ಅಮ್ಮ ಎಲ್ಲಿ ಹೆಂಗೆ ಬರ್ದಿದ್ದೀರ ನೋಡ್ತೀನಿ.
ಹಾಂ.
ಕರೆಕ್ಟಾಗಿ ಬಂದದೆ. ಇವಾಗ ನೆಕ್ಸ್ಟ್ ಕರೆಕ್ಟಾಗಿ ಬರಬೇಕು. Hi friends, welcome to my YouTube channel Savitha Lokesh Yadav. ಹೊಸ ಚಾನಲ್, ಹಳೆ ಚಾನಲು ಹಾಳಾಗೋಯ್ತು. ನನ್ನ ಚಾನಲ್ ತೊಗೊಂಡವ್ರ ಮನೆ ಹಾಳಾಗೋಗ್ಲಿ. ಇದು ಅಲ್ಲಿ ಸ್ಟಾಪು. ಇದು ಹೊಸ ಚಾನಲು. ಇವತ್ತು ಬ್ಯಾಂಕ್ ಹತ್ರ ಹೋಗಿದ್ದೆ, ಅಲ್ಲಿಂದ ಬಂದು ಅಡುಗೆ ಮಾಡಿದ್ದೀನಿ. ಬ್ಯಾಂಕ್ ಹತ್ರ ಏನಾಯಿತು, ನಾನು ಏನು ಅಡುಗೆ ಮಾಡಿದ್ದೀನಿ ನೋಡ್ಕೊಂಬರೋಣ ಬನ್ನಿ. ಅಮ್ಮ ಎಲ್ಲಿ ಹೆಂಗೆ ಬರ್ದಿದ್ದೀರ ನೋಡ್ತೀನಿ.
ಹಾಂ.
ನನ್ನ ಹೆಸ್ರು ಹೆಂಗೆ ಬರ್ದಿದ್ದೀರ ನೋಡೋಣ ಎಲ್ಲಿ. ನಮ್ಮ ಅಮ್ಮಂಗೆ ಬರೆಯಕ್ಕೆ ಬರಲ್ಲ. ಓ ಸೂಪರ್.
ನನಗೂ ಬರೋಲ್ಲ, ನನಗೂ ಬರೆಯಕ್ಕೆ ಬರಲ್ಲ.
ಕೊಡವ. ಅದು ಹೊಂಟೋಯ್ತು ಅತ್ತಗೆ.
ಕರೆಕ್ಟಾಗಿ ಬಂದದೆ. ಇವಾಗ ನೆಕ್ಸ್ಟ್ ಕರೆಕ್ಟಾಗಿ ಬರಬೇಕು. ಅದ್ರ ಪಕ್ಕದಲ್ಲೇ ಬರಿಯಮ್ಮ, ಒತ್ತು ಬರೀ, ಪೆನ್ ನಮಗೆ ಬರಿಯಮ್ಮ. ಏ ಮ್ಯಾಲ್ಗೆ ಹೋಗೋದು ಬಿಟ್ಟು ನೋಡ್ರಲ್ಲ ನೋಡ್ರಲ್ಲೇ.
ಕೆಳಗೆ ಬರ್ತದಲ್ಲ, ಏನು ಮಾಡೋಣ?
ನಮ್ಮ ಅಮ್ಮಂಗೆ ಬರೆಯಕ್ಕೆ ಬರಲ್ಲ, ನಾನು ಬಿಡಲ್ಲ. ಆದರೆ ಆ ಅಮ್ಮನೇ ಎಷ್ಟು ವಯಸ್ಸಾಗಿದೆ ನೋಡಿ, ಅಜ್ಜಿ ಅಂದರೆ ನಾನು ಯಾರಿಗೂ ವಯಸ್ಸಾದವ್ರಿಗೆ ಅಜ್ಜಿ ತಾತನಲ್ಲ, ಅಮ್ಮ ಅಪ್ಪ ಅಂತಲೇ ಕರೆಯೋದು. ಅವ್ರು ಸೈನ್ ಮಾಡಿದ್ದು ನೋಡಿ ತುಂಬ ಖುಷಿಯಾಗೋಯ್ತು. ಅದಕ್ಕೆ ನಮ್ಮ ಅಮ್ಮನಿಗೂ ಬರ್ಸೋಕ್ಕೆ ಟ್ರೈ ಮಾಡಿದೆ, ಆದರೆ ಅವ್ರಿಗೆ ಬರಲಿಲ್ಲ. ಆದರೂ ಕೊನೆಗೆ ಬಿಡಲಿಲ್ಲ, ಬರ್ಸ್ದೆ. ಆಮೇಲೆ ಇನ್ನೊಂದು ಖುಷಿ ವಿಚಾರ ಏನಂದರೆ, ಬ್ಯಾಂಕ್ ಮ್ಯಾನೇಜರು ನನ್ನ ನೋಡಿಬಿಟ್ಟು, ಸಿಸ್ಟರ್ ನೀವು ತುಂಬ ಚೆನ್ನಾಗಿ ರೀಲ್ಸ್ ಮಾಡ್ತೀರಾ, ನಾನು ನಿಮ್ಗೆ ಫಾಲೋ ಮಾಡ್ತಿದ್ದೀನಿ ಅಂದ್ಬಿಟ್ರು. ನನಗೆ ತುಂಬ ಖುಷಿ ಆಯಿತು, ನನ್ನ ರೇಂಜ್ ಇಲ್ಲಿವರೆಗೂ ಇದೆಯಂತ. ಅಂಥದ್ರಲ್ಲಿ ಈ ಕಾಂಜಿ ಪಿಂಜಿಗಳು ಕೆಲವು ಕಮೆಂಟ್ ಮಾಡ್ತಾರೆ, ಅವ್ರಿಗೋಸ್ಕರ ನಾವು ಚೇಂಜ್ ಆಗೋಕ್ಕಾಗತ್ತಾ ಹೇಳಿ. ತುಂಬ ಖುಷಿ ಆಯಿತು. ಬ್ಯಾಂಕ್ ಮ್ಯಾನೇಜರು ತುಂಬ ಖುಷಿಪಟ್ಟರು, ತುಂಬ ಚೆನ್ನಾಗಿ ರೀಲ್ಸ್ ಮಾಡ್ತೀರಾ ಸಿಸ್ಟರ್, ಒಳ್ಳೇದಾಗಲಿ ಮಾಡಲಿ ಅಂದರ್ ಮಾಡಲಿ ಅಂದರು. Thank you brother ಅಂತ ಹೇಳ್ಬಿಟ್ಟು ನಮ್ಮ ಅಮ್ಮನ ಹತ್ರ ಒಂಚೂರು ನಾ ಬ್ಯಾಂಕಲ್ಲಿ ಸ್ವಲ್ಪ ಕೆಲಸ ಇತ್ತು ನಮ್ಮ ಅಮ್ಮಂಗೆ, ಅದನ್ನೆಲ್ಲ ಮುಗಿಸ್ಕೊಂಡು ಮನೆ ಕಡೆ ಬಂದ್ವಿ. ಮನೆ ಕಡೆ ಬರೋವಷ್ಟರಲ್ಲಿ ಮನೇಲಿ ನುಗ್ಗೆ ಸೊಪ್ಪು ಹಸೆಕಾಯಿ ಎಲ್ಲ ಇತ್ತು. ಹೊಟ್ಟೆ ತುಂಬ ಹಸಿತಿತ್ತು, ನಾಷ್ಟ ಇಲ್ಲ, ಒಂದು ಗಂಟೆ ಟೈಮ್ ಆಗೋಯ್ತು. ಅದಕ್ಕೆ ಸ್ವಲ್ಪ ನುಗ್ಗೆ ಸೊಪ್ಪು ಎತ್ತಿಕ್ಬಿಟ್ಟೆ, ಎಲ್ಲ ಕ್ಲೀನ್ ಮಾಡೋಕ್ಕಾಗಲ್ಲ, ಹೊಟ್ಟೆ ಹಶು, ಇನ್ನೊಂದ್ಸಲಿ ಪಲ್ಯ ಏನಾದ್ರು ಮಾಡ ಅಂದ್ಬಿಟ್ಟು ಅರ್ಧ ನುಗ್ಗೆ ಸೊಪ್ಪು ತೊಗೊಂಡು, ಮತ್ತು ಅವರೆಕಾಯಿ ಇತ್ತು, ಅದು ಸುಲಿಯೋದು ಎಷ್ಟೊತ್ತಾಗುತ್ತೆ ಗೊತ್ತಾ? ಎಷ್ಟು ಚೆನ್ನಾಗಿದೆ ನೋಡಿ ಫ್ರೆಶ್ ಅವರೆಕಾಯಿ, ನೂರು ರೂಪಾಯಿಗೆ ಒಂದೂವರೆ ಕೆ ಜಿ. ಆದರೆ ಅವರೆಕಾಯಿ ಸಾರು ಮಾಡಲಿಲ್ಲ, ನಾನು ಮಾಡಿದ್ದೆ ಬೇರೆ ನೋಡಿ. ಏನಪ್ಪ ಇವಾಗ ಹಿಂಗೆ ತಿಂತಾವಳೆ, ಹಿಂಗೆ ಆಗ್ತಾವಳೆ ಅಂತ ಇದ್ದೀರಾ? ಈ ಥರ ಸಾಂಬಾರು ಮಾಡ್ಕೊಂಡ್ರೆ ನೀವು ಹಿಂಗೆ ತಿಂತೀರಾ. ತಟ್ಟೆ ತೊಳೆಯೋದೇ ಬೇಡ, ಹಂಗೆ ಸ್ಟ್ಯಾಂಡ್ ಹಾಕ್ಬಿಡ್ಬೋದು.
ಏನು ಅಂತ ಯೋಚನೆನಾ? ಕ್ಲೀನ್ ಕೃಷ್ಣಪ್ಪ ಸಖತ್ತಾಗೈತೆ, ನೋಡ್ಕೊ ಬನ್ನಿ ಏನು ಮಾಡಿದ್ದೀನಿ ಅಂತ. ಇಷ್ಟೇ ಮಾಡಿದ್ದು ಫ್ರೆಂಡ್ಸ್ ನಾನು. ಏನು ಗೊತ್ತಾ, ತೊಗರಿಬೇಳೆ ಅಲಸಂಡೆ ಕಾಳನ್ನ ತೊಳೆದ್ಬಿಟ್ಟು ಕುಕ್ಕರ್ಗೆ ಹಾಕ್ತೆ ಬೇಯೋಕ್ಕೆ. ನುಗ್ಗೆ ಸೊಪ್ಪು ಸೋಸಿ ಇಟ್ಕೊಂಡೆ, ಅದ್ರ ಜೊತೆಗೆ ಒಣಮೆಣ್ಸಿನ್ಕಾಯಿ ಕ್ಲೀನ್ ಮಾಡಿಕೊಂಡೆ, ಅದ್ರ ಜೊತೆಗೆ ಹುಣಸೆಹಣ್ಣು, ಟೊಮೊಟೊ, ಬೆಳ್ಳುಳ್ಳಿ ಸುಲ್ಕೊಂಡು ಎಲ್ಲ ನೀಟಾಗಿ ಹುರಿದ್ಬಿಟ್ಟು ನೀರೊಳಗೆ ಹಾಕಿಬಿಟ್ಟೆ. ಎರಡು ಮೂರು ಸಲ ತೊಳೆದು ಎತ್ತಿಟ್ಕೊಂಡೆ. ಆಮೇಲೆ ಸ್ವಲ್ಪ ಹೊತ್ತೆಲ್ಲ ನೆನ್ಕೋಬೇಕದು. ಎತ್ತಿಟ್ಕೊಂಡು ನೀವು ಆಮೇಲೆ ಏನು ತೊಳೆದಲ್ಲೇ ಹಾಕ್ಬಿಟ್ಟಿರಾ. ಈ ಒಣಮೆಣ್ಸಿನ್ಕಾಯಿ ಯಾರಾದರೂ ತೊಳಿತಾರೆ ಅಂತಾರೆ, ಆದರೆ ನಾನು ತೊಳೆದಲ್ಲೇ ಹಾಕಲ್ಲ, ನೀವು ತೊಳೆದಲ್ಲೇ ಹಾಕಬೇಡಿ, ಹೆಲ್ತು ತುಂಬ ಪ್ರಾಬ್ಲಮ್ ಆಗುತ್ತೆ. ನುಗ್ಗೆ ಸೊಪ್ಪು ಅಷ್ಟೇ, ಯಾರೂ ತೊಳೆಯಲ್ಲ, ಆದರೆ ನುಗ್ಗೆ ಸೊಪ್ಪನ್ನು ನಾನು ತೊಳೆದೇ ಹಾಕೋದು. ಒಣಮೆಣ್ಸಿನ್ಕಾಯಿಗೆ ಕೆಡಬಾರ್ದು ಅಂತ ಏನಾದರೂ ಔಷಧಿ ಪೌಡ್ರುಗಳು ಹಾಕಿರ್ತಾರೆ, ಅದಕ್ಕೆ ತೊಳ್ಕೊಂಡಿದ್ದು. ಇನ್ನೆಲ್ಲ ತೊಳ್ಕೊಂಡು ಮಿಕ್ಸಿ ಜಾರ್ಗೆ ಹಾಕಿ ಅದ್ರ ಜೊತೆಗೆ ಜೀರಿಗೆ, ಮೆಣಸು, ಬೆಂದಿರೋ ಟೊಮೊಟೊ, ಸ್ವಲ್ಪ ಕಾಳು ಎಲ್ಲನೂ ಸೇರಿಸ್ಕೊಂಡು ರುಬ್ಬಿ ಸೈಡ್ಗಿಟ್ಟೆ. ಇವತ್ತು ಊಟದ ಜೊತೆಗೆ ಸೀತಾಫಲ ಹಣ್ಣು, ಮಾವಿನ ಹಣ್ಣು ಇಟ್ಕೊಂಡಿದ್ದೀವಿ. ದಯವಿಟ್ಟು ಊಟದ ಜೊತೆಗೆ ಯಾವ್ದಾದ್ರು ಒಂದು ಹಣ್ಣು ತೊಗೊಳ್ಳಿ, ಚೆನ್ನಾಗಿರೋದು. ಇನ್ನು ಅಡುಗೆ ನೋಡಿ ಈ ಥರ ಆಗಿದೆ. ನೀವೇ ನೋಡಿದ್ರಲ್ಲ ನಾನು ಯಾವ ಥರ ತಿಂತಾಯಿದ್ದೆ ಅಂತ. ಬೇಗ ಕ್ವಿಕ್ಕಾಗಿ ಆಗೋಯ್ತು, ಯಾಕೆಂದರೆ ಕಾಳು ಕುಕ್ಕರ್ಗೆ ಹಾಕ್ಬಿಟ್ನಲ್ವ, ಅದರಿಂದ ಬೇಗ ಅಡುಗೆ ಆಯಿತು. ಹೊಟ್ಟೆ ಹಶುವಾಗ್ಬಿಟ್ಟಿತ್ತು, ಇಕ್ಕೊಂಡಿದ್ದು ಚೆನ್ನಾಗಿ ಬಾರಿಸಿದ್ದು. ಓಕೆನಾ? ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್, ಒಂದು ಕಾಮೆಂಟು, ಒಂದು ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಒಳ್ಳೇದಾಗಲಿ, ಎಲ್ಲರೂ ಆರೋಗ್ಯವಾಗಿರಿ. ಬಾಯ್ ಬಾಯ್.